ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 9ನೇ ತರಗತಿಯ ವಿಜ್ಞಾನ ವಿಷಯದ ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಸಂಪೂರ್ಣ ಉತ್ತರಗಳನ್ನು ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಒಟ್ಟಾರೆ ಇಲ್ಲಿ ಮೂರು ಭಾಗಗಳು ಬರ್ತವೆ: ಭೌತವಿಜ್ಞಾನ, ಜೀವವಿಜ್ಞಾನ, ರಸಾಯನ ವಿಜ್ಞಾನ. ಫಸ್ಟಿಗೆ ನಾವು ಭೌತವಿಜ್ಞಾನಕ್ಕೆ ಹೋಗೋಣ ಮಕ್ಕಳ. ಸೊ 80 ಅಂಕಗಳಿಗೆ ನಿಮಗೆ ಪ್ರಶ್ನೆ ಪತ್ರಿಕೆ ಇರ್ತದೆ. ಫಸ್ಟ್ ಮೇನ್, ಕೆಳಗಿನ ಪ್ರತಿಯೊಂದು ಹೇಳಿಕೆಗೆ 4 ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಸರಿಯಾದದ್ದನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಮೊದಲನೇ ಪ್ರಶ್ನೆ, ಸರಾಸರಿ ಜವ ಕಂಡುಹಿಡಿಯುವ ಸೂತ್ರ. ಸೊ ಜವ ಕಂಡುಹಿಡಿಯಲಿಕ್ಕೆ ಸೂತ್ರ ಏನಿದೆ ನಮಗೆ? ಚಲಿಸಿದ ದೂರ ಬೈ ತೆಗೆದುಕೊಂಡ ಕಾಲ, S V by T ಆಗುತ್ತೆ. ಹಾಗಾಗಿ ಕೊಟ್ಟಿರೋ 4ರಲ್ಲಿ option C S is equal to V by T is the right answer. ಎರಡನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಹೆಚ್ಚಿನ ಜಡತ್ವ ಹೊಂದಿದೆ? ರಬ್ಬರ್ ಚೆಂಡು, ಬೈಸಿಕಲ್, ರೈಲು, 5 ರೂಪಾಯಿ ನಾಣ್ಯ. ಸೊ ಹೆಚ್ಚಿನ ಜಡತ್ವ ಹೊಂದಿರುವಂತಹದ್ದು ರೈಲು. ಹಾಗಾಗಿ ಆಪ್ಷನ್ ಸಿ ರೈಲು ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಒಂದು ಶಬ್ದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಮೂರನೇ ಪ್ರಶ್ನೆ, ಏಕರೂಪ ಚಲನೆ ಎಂದರೇನು? ವಸ್ತುವು ಸಮವಾದ ಕಾಲದಲ್ಲಿ ಸಮವಾದ ದೂರವನ್ನ ಕ್ರಮಿಸುತ್ತದೆ. ಇದನ್ನೇ ಏಕರೂಪ ಚಲನೆ, ಯೂನಿಫಾರ್ಮ್ ಮೋಷನ್ ಅಂತ ಹೇಳಿ ಕರಿತೀವಿ. ನಾಲ್ಕನೇ ಪ್ರಶ್ನೆ, ಚಲನೆಯ ಮೂರನೆಯ ನಿಯಮವನ್ನ ತಿಳಿಸಿ. ಸೊ ಚಲನೆಯ ಮೂರನೆಯ ನಿಯಮ, ಪ್ರತಿಯೊಂದು ಕ್ರಿಯೆಗೂ ಸಮನಾದ ಮತ್ತು ವಿರುದ್ಧ ಪ್ರಕ್ರಿಯೆ ಇರುತ್ತದೆ. ಕ್ರಿಯೆ ಮತ್ತು ಪ್ರಕ್ರಿಯೆಗಳ ಪ್ರತ್ಯೇಕ ವಸ್ತುಗಳ ಮೇಲೆ ವರ್ತಿಸಲ್ಪಡುತ್ತದೆ. ಸೊ ಇದು ಚಲನೆಯ ಮೂರನೇ ನಿಯಮ, ತುಂಬಾನೇ ಈಸಿ. ಮೂರು ನಿಯಮಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಸೆಕೆಂಡ್ ಮೇನ್, ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ 2 ವಾಕ್ಯಗಳಲ್ಲಿ ಉತ್ತರಿಸಿ. ಐದನೆಯ ಪ್ರಶ್ನೆ, ಒಂದು ವಸ್ತುವು ಒಂದು ದೂರವನ್ನ ಕ್ರಮಿಸಿದೆ, ಇದಕ್ಕೆ 0 ಸ್ಥಾನಪಲ್ಲಟ ಸಾಧ್ಯವೇ? ಸಾಧ್ಯ ಎನ್ನುವುದಾದರೆ ಒಂದು ಉದಾಹರಣೆಯೊಂದಿಗೆ ನಿಮ್ಮ ಉತ್ತರ ಸಮರ್ಥಿಸಿ. ಸೊ ಒಂದು ವಸ್ತು ದೂರವನ್ನು ಕ್ರಮಿಸಿದ ನಂತರ 0 ಸ್ಥಾನಪಲ್ಲಟ ಸಾಧ್ಯ. ಇದು ಯಾವಾಗ ಸಾಧ್ಯ ಅಂದರೆ ಕಾಯದ ಅಂತಿಮ ಸ್ಥಾನ ಬಿಂದು ಮತ್ತೆ ಕಾಯದ ಪ್ರಾರಂಭಿಕ ಸ್ಥಾನ ಬಿಂದು ಒಂದೇ ಆಗಿದ್ದಾಗ, ಎರಡೂ ಸೇರ್ಕೊಂಡಾಗ. ಈಗ ಫಾರ್ ಎಕ್ಸಾಂಪಲ್ ನಾವು ಒಂದು ವೃತ್ತವನ್ನು ತೆಗೆದುಕೊಳ್ಳೋಣ. ಸೊ ವೃತ್ತದ ಪ್ರಾರಂಭಿಕ ಸ್ಥಾನದಿಂದ ಅಂತಿಮ ಸ್ಥಾನ ಒಂದೇ ಆಗಿರ್ತದೆ. ಹಾಗಾಗಿ ನಾವಲ್ಲಿ ಈ ಒಂದು ಉದಾಹರಣೆಯನ್ನು ತೆಗೆದುಕೊಂಡು ಹೇಳ್ಬೋದು ಅಲ್ಲಿ 0 ಸ್ಥಾನ ಪಲ್ಲಟ ಆಗಿದೆ ಅಂತ. ಸೊ ಉದಾಹರಣೆಗೆ ದೇವಸ್ಥಾನದ ಪ್ರದಕ್ಷಿಣೆ ಅಂತಲೂ ಸಹ ಬರೀಬೋದು. ನೆಕ್ಸ್ಟ್ ಆರನೇ ಪ್ರಶ್ನೆ, ಜವ ಮತ್ತು ವೇಗಕ್ಕಿರುವ ವ್ಯತ್ಯಾಸಗಳು, ಸ್ಪೀಡ್ ವೆಲಾಸಿಟಿಗೆ. ಸೊ ಜವ ಏಕಮಾನ ಕಾಲದಲ್ಲಿ ಚಲಿಸಿದ ದೂರವನ್ನು ಜವ ಅಂತೀವಿ. ಇಲ್ಲಿ ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿ ಚಲಿಸಿದ ಜವವನ್ನ ವೇಗ ಅಂತೇಳಿ ಕರಿತೀವಿ. ಜವದ ಸೂತ್ರ, ವೇಗದ ಸೂತ್ರ. ಜವ ಒಂದು ಅದಿಶ ಪರಿಮಾಣ, ಸ್ಕೇಲಾರ್ ಕ್ವಾಂಟಿಟಿ ಅಂಡ್ ಮ್ಯಾಗ್ನಿಟ್ಯೂಡ್, ಪರಿಮಾಣ ಮಾತ್ರ ಇರ್ತದೆ. ಇದು ಒಂದು ಸದಿಶ, ಏಕೆಂದ್ರೆ ಇದರಲ್ಲಿ ಎರಡು ಇರ್ತದೆ, ಪರಿಮಾಣ ಮತ್ತೆ ದಿಕ್ಕು ಎರಡು ಸಹ ಇರ್ತದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಅಸಂತುಲಿತ ಮತ್ತು ಸಂತುಲಿತ ಬಲಗಳು, ಅಂದ್ರೆ balanced force and unbalanced force. So ಸಂತುಲಿತ ಬಲ ಅಂತ ಹೇಳಿದ್ರೆ ಒಂದು ಕಾಯದ ಮೇಲೆ ಎರಡು ಅಥವಾ ಹೆಚ್ಚಿನ ಬಲಗಳು ವರ್ತಿಸಿದ್ದು ಕಾಯವನ್ನ ಸಮತೋಲನ ಸ್ಥಿತಿಯಲ್ಲಿ ಇರಿಸಿದರೆ ಅಥವಾ ಕಾಯವನ್ನು ಇರುವ ಸ್ಥಿತಿಯಲ್ಲಿಯೇ ಮುಂದುವರಿಸಿದರೆ ಆಗ ಆ ಬಲಗಳನ್ನು ಸಂತುಲಿತ ಬಲ ಅಂತೀವಿ. ಉದಾಹರಣೆಗೆ ಹಗ್ಗ ಎಳೆಯುವ ಆಟದಲ್ಲಿ ಎರಡೂ ತಂಡದವರು ಸಮಬಲದಿಂದ ಹಗ್ಗವನ್ನು ಎಳೆದಾಗ ಅಲ್ಲೇ ನಿಂತಿರ್ತಾರೆ. ಸೊ ಅಸಂತುಲಿತ ಬಲ ಅಂತ ಹೇಳಿದ್ರೆ ಅನ್ಬ್ಯಾಲೆನ್ಸ್ಡ್ ಫೋರ್ಸ್ ಅಂದ್ರೆ ಅಸಂತುಲಿತ ಬಲ ಒಂದು ಕಾಯದ ಮೇಲೆ ಎರಡು ಅಥವಾ ಹೆಚ್ಚಿನ ಬಲಗಳು ವರ್ತಿಸಿದ್ದು ಕಾಯ ಚಲಿಸುವ ಜವವನ್ನ ಅಥವಾ ಚಲಿಸುವ ದಿಕ್ಕನ್ನ ಅಥವಾ ಎರಡನ್ನೂ ಬದಲಾಯಿಸುತ್ತಿದ್ದರೆ ಅಂತಹ ಬಲವನ್ನ ಅಸಂತುಲಿತ ಬಲ ಅಂತೀವಿ. ಉದಾಹರಣೆಗೆ ಹಗ್ಗ ಎಳೆಯುವ ಆಟದಲ್ಲಿ ಯಾವುದಾದರೂ ತಂಡ ಹೆಚ್ಚಿನ ಬಲದಿಂದ ಹಗ್ಗವನ್ನು ಎಳೆದಾಗ ಅಲ್ಲಿ ಉಂಟಾಗುವಂತಹ ಅಸಂತುಲಿತ ಬಲ ಅಂತ ಹೇಳಿ ಕರೀಬೋದು. ನೆಕ್ಸ್ಟ್ ಫೋರ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 4 ಅಂಕದ 3 ಪ್ರಶ್ನೆಗಳಿರ್ತವೆ. ಎಂಟನೇ ಪ್ರಶ್ನೆ, ಒಂದು ರೈಲು ತನ್ನ ನಿಶ್ಚಲ ಸ್ಥಿತಿಯಿಂದ ಹೊರಟು 5 ನಿಮಿಷಗಳಲ್ಲಿ 72 ಕಿಲೋಮೀಟರ್ ಪರ್ ಅವರ್ ವೇಗವನ್ನ ಪಡೆಯುತ್ತದೆ. ಅದರ ವೇಗೋತ್ಕರ್ಷ ಏಕರೂಪದಲ್ಲಿದೆ ಎಂದುಕೊಂಡು ವೇಗೋತ್ಕರ್ಷವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ರೈಲು ನಿಶ್ಚಲ ಸ್ಥಿತಿಯಲ್ಲಿ ಅಂತ ಹೇಳಿದ್ರೆ ಪ್ರಾರಂಭಿಕ ವೇಗ ಯೂನಿಫಾರ್ಮ್ ವೆಲಾಸಿಟಿ ಏನಾಗಿರ್ತದೆ, ಇನಿಷಿಯಲ್ ವೆಲಾಸಿಟಿ 0 ಆಗಿರುತ್ತೆ, ಯು 0 ಆಗಿರುತ್ತೆ. ಸೊ ಅದು 5 ನಿಮಿಷದ ಮೇಲೆ ಎಷ್ಟು ವೇಗ ಗಳಿಸ್ತಾ ಇದೆ, 72 ಕಿಲೋಮೀಟರ್ ಪರ್ ಅವರ್. ಹಾಗಾಗಿ ವಿ ಏನಾಯಿತು, ಅಂತಿಮ ವೇಗ 72 ಕಿಲೋಮೀಟರ್ ಆಯಿತು. ಸೊ ಅದು ನಂತರ ಏನಾಗುತ್ತೆ, ವೇಗೋತ್ಕರ್ಷದಲ್ಲಿದ್ದುಕೊಂಡು ಸೊ ಈ 70 ಕಿಲೋಮೀಟರ್ನ ನೀವು ಮೀಟರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಮಾಡಬೇಕು. ಸೊ ಹಾಗಾಗಿ ನಿಮ್ಗೆ ಅದು ಗೊತ್ತಿರಬೇಕು, ಮೀಟರ್ ಪರ್ ಸೆಕೆಂಡಿಂದ ಕಿಲೋಮೀಟರ್ಗೆ ಕನ್ವರ್ಟ್ ಮಾಡೋದು, ಕಿಲೋಮೀಟರಿಂದ ಮೀಟ್ರಿಗೆ ಕನ್ವರ್ಟ್ ಮಾಡೋದು ಗೊತ್ತಿರಬೇಕು ಮಕ್ಕಳ. ಸೊ 20 ಮೀಟರ್ ಪರ್ ಸೆಕೆಂಡ್ ಆಗುತ್ತೆ. ಸಮಯ ಅವರೇ ಕೊಟ್ಟಿದ್ದಾರೆ 5 ನಿಮಿಷ, ಅಂದರೆ 300 ಸೆಕೆಂಡ್ ಆಗುತ್ತೆ. ಸೊ ಅಲ್ಲಿಗೆ ಸಮೀಕರಣದಿಂದ ಈಗ ನಾವು ತೆಗೆದುಕೊಂಡ್ರೆ ನಮಗೆ ವೇಗೋತ್ಕರ್ಷ ಕಂಡುಹಿಡಿಬೇಕು. A is equals to V minus U by T. ಹಾಗಾಗಿ ವಿ ಮತ್ತು ಯು ಎರಡನ್ನೇ ಸಬ್ಸ್ಟಿಟ್ಯೂಟ್ ಮಾಡಿ ಸಮಯವನ್ನು. ಸೊ ಅಲ್ಲಿಗೆ ನಮಗೆ 1/15 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಆಗುತ್ತೆ. ಹಾಗಾಗಿ ವೇಗೋತ್ಕರ್ಷ ಅಷ್ಟಿರುತ್ತೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಚಲನೆಯ ಮೂರೂ ಸಮೀಕರಣಗಳನ್ನು ಬರೆದು ಪ್ರತಿ ಬೀಜಾಕ್ಷರದ ಅರ್ಥವನ್ನು ಬರೆಯಿರಿ. So V is equals to U plus A T, S is equals to U T plus half A T square, 2 A S is equal to V square minus U square. So ಇಲ್ಲಿ ಯು ಅಂತ ಹೇಳೋದು ಪ್ರಾರಂಭಿಕ ವೇಗ, ವಿ ಅನ್ನೋದು ಅಂತಿಮ ವೇಗ, ಟಿ ಅನ್ನೋದು ಸಮಯ, ಎ ಅನ್ನೋದು ವೇಗೋತ್ಕರ್ಷ, ಎಸ್ ಅನ್ನೋದು ಕಾಯವು ಚಲಿಸಿದ ದೂರವನ್ನು ನಾವು ಎಸ್ ಇಂದ ಸೂಚಿಸ್ತೀವಿ. ನೆಕ್ಸ್ಟ್ 10ನೇ ಪ್ರಶ್ನೆ, ಬಲದ ಅಂತಾರಾಷ್ಟ್ರೀಯ ಮೂಲಮಾನ ಯಾವುದು? ಬಸ್ನ ಚಾವಣಿಯ ಮೇಲೆ ಇಡುವ ಲಗೇಜುಗಳಿಗೆ ದಾರವನ್ನು ಬಿಗಿಯುವುದು ಸೂಕ್ತ. ಬಲದ ಅಂತಾರಾಷ್ಟ್ರೀಯ ಮೂಲಮಾನ ನ್ಯೂಟನ್. ಯಾಕೆ ಲಗೇಜ್ಗಳಿಗೆ ದಾರವನ್ನು ಕಟ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಜಡತ್ವದ ಅನ್ವಯ ಅಲ್ಲಿರುತ್ತೆ. ಹಾಗಾಗಿ ಇಲ್ಲಿ ನಿಶ್ಚಲ ಮತ್ತು ಚಲನೆಯನ್ನು ಕಾಯ್ದಿರಿಸಲು ಹಗ್ಗದಿಂದ ಲಗೇಜುಗಳಿಗೆ ದಾರವನ್ನ ಬಿಗಿತಾರೆ. 11ನೇ ಪ್ರಶ್ನೆ, ಜೋರಾಗಿ ಮರದ ಟೊಂಗೆಗಳನ್ನ ಅಲುಗಾಡಿಸಿದ ಕೆಲವು ಎಲೆಗಳು ಮಾತ್ರ ಬೇರ್ಪಡುತ್ತವೆ, ಯಾಕೆ ವಿವರಿಸಿ. ಯಾಕೆಂದ್ರೆ ಜಡತ್ವ ನಿಯಮವನ್ನು ನಾವಲ್ಲಿ ನೋಡ್ಬೋದು. ಮರದ ಕೊಂಬೆಯನ್ನು ಅಲುಗಾಡಿಸುವುದರಿಂದ ಚಲನೆಗೆ ಒಳಪಡುತ್ತದೆ. ಇಲ್ಲಿ ಎಲೆಗಳು ನಿಶ್ಚಲ ಸ್ಥಿತಿಯಿಂದ ಜಡತ್ವವನ್ನು ಅನುಸರಿಸಿ ಎಲೆಗಳು ಮರದ ಟೊಂಗೆಗಳಿಂದ ಬೇರ್ಪಡ್ತವೆ.
ನೆಕ್ಸ್ಟ್ ಫಿಫ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 4 ಅಂಕದ ಒಂದೇ ಪ್ರಶ್ನೆ ಇರುತ್ತೆ. 12ನೇ ಪ್ರಶ್ನೆ, ಬೆಟ್ಟದ ಮೇಲಿನಿಂದ ನಿಶ್ಚಲ ಸ್ಥಿತಿಯಲ್ಲಿದ್ದ ಟ್ರಕ್ಕೊಂದು ಸ್ಥಿರ ವೇಗೋತ್ಕರ್ಷದಲ್ಲಿ ಕೆಳಮುಖವಾಗಿ ಚಲಿಸಲಾರಂಭಿಸುತ್ತದೆ. ಅದು 400 ಮೀಟರ್ ದೂರವನ್ನು 20 ಸೆಕೆಂಡ್ ದೂರಗಳಲ್ಲಿ ಸಮಯದಲ್ಲಿ ಕ್ರಮಿಸುತ್ತದೆ. ಇದರ ವೇಗೋತ್ಕರ್ಷವನ್ನು ಕಂಡುಹಿಡಿಯಿರಿ. ಟ್ರಕ್ನ ತೂಕ 7 ಟನ್ ಆದರೆ ಅದು ಯಾವ ಪ್ರಮಾಣದ ಬಲವನ್ನು ಹೊಂದಿದೆ ಎಂಬುದನ್ನು ಕಂಡುಹಿಡಿಬೇಕಾಗುತ್ತೆ ಮಕ್ಕಳು. ಸೊ ನಮಗೆ ಗೊತ್ತಿದೆ 1 ಟನ್ ಅಂದರೆ 1000 kg, ಓಕೆನಾ? ಸೊ ಇಲ್ಲಿ ನಮಗೆ ಪ್ರಾರಂಭಿಕ ವೇಗ 0 ಮೀಟರ್ ಪರ್ ಸೆಕೆಂಡು. ಸೊ ದೂರ ಎಷ್ಟು ದೂರ ಚಲಿಸಿದೆ? 400 ಮೀಟರ್. ಸಮಯ ಎಷ್ಟು ತೆಗೆದುಕೊಂಡಿದೆ? 20 ಸೆಕೆಂಡ್. ಸೊ ಹಾಗಾಗಿ ನಾವು ವೇಗೋತ್ಕರ್ಷ ಎ ಕಂಡುಹಿಡಿಬೇಕು, ಅದೇ ರೀತಿ ಫೋರ್ಸ್ ಬಲವನ್ನು ಕಂಡುಹಿಡಿಬೇಕು, ಎಫ್ ಅನ್ನು ಕಂಡುಹಿಡಿಬೇಕು. ಸೊ ಏನೇನು ಕೊಟ್ಟಿದ್ದಾರೆ ಅವೆಲ್ಲ ಬರ್ಕೊಳ್ಳಿ. ಸೊ ಎಮ್ ಅಂದರೆ 7 ಟನ್, 7 ಟನ್ ಅಂದರೆ 7 into 100 700 kg ಆಯಿತು. ಸೊ ಈಗ ಸೂತ್ರವನ್ನು ಹಾಕಬೇಕು. ಚಲನೆಯ ಸಮೀಕರಣಗಳಿದಾವಲ್ಲ ಆ ಸೂತ್ರವನ್ನು. ಸೊ ಈ ಒಂದು ಯಾವೆಲ್ಲ ದತ್ತಾಂಶ ಇದೆಯಲ್ಲ ಎಲ್ಲ ದತ್ತಾಂಶ ಯಾವ ಸಮೀಕರಣಕ್ಕೆ ಸೂಟ್ ಆಗುತ್ತೆ ಅದನ್ನು ನೋಡ್ಕೊಳ್ಳಿ. So S is equals to U T plus half A T ಸ್ಕ್ವೇರ್ಗೆ ಆಗುತ್ತೆ. ಸೊ ಎಲ್ಲ ವ್ಯಾಲ್ಯೂಸ್ನ ಸಬ್ಸ್ಟಿಟ್ಯೂಟ್ ಮಾಡಿ ಎ ಬೆಲೆ ಗೊತ್ತಾಗುತ್ತೆ, ವೇಗೋತ್ಕರ್ಷ 2 ಮೀಟರ್ ಪರ್ ಸೆಕೆಂಡ್. ಸೊ ಹಾಗಾಗಿ ಚಲನೆ ಎರಡನೆಯ ನಿಯಮ F is equals to M into A. So ಅದಕ್ಕೆ ಸಂವೇಗಕ್ಕೆ ಹಾಕಿ, ಹಾಗಾಗಿ F is equal to M ಎಷ್ಟು 7000 into 2 14,000 Newton ಆಗುತ್ತೆ. ಸೊ ಈ ರೀತಿ ಲೆಕ್ಕವನ್ನು ಬಿಡಿಸಬೇಕಾಗುತ್ತೆ. ಇದಿಷ್ಟು ನಿಮಗೆ ಭೌತ ವಿಜ್ಞಾನಕ್ಕೆ ಬರುವಂಥದ್ದು. ನೆಕ್ಸ್ಟ್ ರಾಸಾಯನಿಕ ವಿಜ್ಞಾನಕ್ಕೆ ಬರುವಂತಹ ಪ್ರಶ್ನೆಗಳು ಯಾವೆಲ್ಲ ಬರ್ತವೆ ನೋಡೋಣ ಮಕ್ಕಳ. ಫಸ್ಟ್ ಮೇನ್, ಕೆಳಗಿನ ಪ್ರತಿಯೊಂದು ಹೇಳಿಕೆಗೆ 4 ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಸರಿಯಾದುದನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಇಲ್ಲಿ 3 ಪ್ರಶ್ನೆಗಳಿದ್ದಾವೆ. 13ನೇ ಪ್ರಶ್ನೆ, ಅತ್ಯಂತ ತಣ್ಣಗಿನ ನೀರಿರುವ ಗಾಜಿನ ಪಾತ್ರೆಯ ಹೊರ ಮೇಲ್ಮೈ ಮೇಲೆ ನಾವು ನೀರಿನ ಹನಿಗಳನ್ನು ಕಾಣುತ್ತೇವೆ ಏಕೆ? ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಬಾಷ್ಪೀಕರಣ, ತಂಪಾಗುವಿಕೆ, ಆವೀಕರಣ, ದ್ರವೀಕರಣ. ಸೊ ಅಲ್ಲಿ ತಂಪಾಗುವಿಕೆ ಪ್ರಾರಂಭವಾಗಿರ್ತದೆ, ಹಾಗಾಗಿ ಅಲ್ಲಿ ನೀರಿನ ಹನಿಗಳನ್ನ ಕಾಣ್ತೀವಿ. 14ನೇ ಪ್ರಶ್ನೆ, ಗಾತ್ರದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? ಸೊ ಗಾತ್ರದ ಅಂತಾರಾಷ್ಟ್ರೀಯ ಏಕಮಾನ ಘನ ಮೀಟರ್ ಅಂದರೆ ಮೀಟರ್ ಕ್ಯೂಬ್ ಆಗಿರ್ತದೆ, ವಾಲ್ಯೂಮ್ನ SI unit. 15ನೇದು ದ್ರವ ಪ್ಲಸ್ ದ್ರವ ಕಲೀಲ ದ್ರಾವಣದ ವಿಧ, ಅದನ್ನು ಏನಂತ ಹೇಳಿ ಕರಿತೀವಿ ಅಂದರೆ ಎಮಲ್ಷನ್ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದು ಶಬ್ದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. 16ನೇ ಪ್ರಶ್ನೆ, ಘನ ಸ್ಥಿತಿಯಲ್ಲಿರುವ ಕಣಗಳ ಜೋಡಣೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ. ಸೊ ಇದೊಂದು ಘನ ಅಂದರೆ ಇದರಲ್ಲಿ ಈ ರೀತಿ ಅಣುಗಳು ಒತ್ತೊತ್ತಾಗಿ ಜೋಡಣೆಯಾಗಿರ್ತದೆ. ಸೊ ಒಂದು ಅಂಕ ಸಿಗುತ್ತೆ ನಿಮಗೆ. 17th question, ನೀಲಂಬಿತ ಮಿಶ್ರಣ ಎಂದರೇನು? ಸೊ ಅಸಮರೂಪ ವ್ಯವಸ್ಥೆಯಲ್ಲಿ ಘನ ವಸ್ತುಗಳು ದ್ರವ ವಸ್ತುವಿನಲ್ಲಿ ಚದುರುತ್ತವೆ, ಇದನ್ನೇ ನೀಲಂಬಿತ ಮಿಶ್ರಣ ಅಂತ ಹೇಳಿ ಕರೆಯುವಂಥದ್ದು. 18ನೇ ಪ್ರಶ್ನೆ, ರಾಸಾಯನಿಕ ಬದಲಾವಣೆಗೆ ಒಂದು ಉದಾಹರಣೆಯನ್ನ ಕೊಡಿ. ಹಾಲು ಮೊಸರಾಗುವುದು ಅಥವಾ ಹಣ್ಣು ಮಾಗುವುದು, ಮೊಟ್ಟೆಯಿಂದ ನಾವು ಆಮ್ಲೆಟ್ ಮಾಡ್ತೀವಲ್ಲ, ಇವೆಲ್ಲ ರಾಸಾಯನಿಕ ಬದಲಾವಣೆಗಳೇ ಆಗಿರ್ತವೆ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ 2 ವಾಕ್ಯಗಳಲ್ಲಿ ಉತ್ತರಿಸಿ. 19ನೇದು, ಈ ಕೆಳಗಿನ ವೀಕ್ಷಣೆಗಳಿಗೆ ಕಾರಣ ಕೊಡಿ. ಸಮಯ ಕಳೆದಂತೆ ನ್ಯಾಪ್ತಲಿನ್ ಗುಳಿಗೆಗಳು ನಿಶೇಷವಾಗಿ ಮಾಯವಾಗ್ತವೆ. ಯಾಕೆಂದ್ರೆ ಅಲ್ಲಿ ಉತ್ಪತನ ಕ್ರಿಯೆಯನ್ನು ನಾವು ಸಬ್ಲಿಮೇಷನ್ ಅನ್ನು ನೋಡ್ತೀವಿ. ಯಾಕೆಂದ್ರೆ ನ್ಯಾಪ್ತಲಿನ್ ಗುಳಿಗೆಗಳು ಸರಳವಾಗಿ ಉತ್ಪತನ ಕ್ರಿಯೆಗೆ ಒಳಗಾಗ್ತವೆ. ಘನ ವಸ್ತುವು ದ್ರವ ಸ್ಥಿತಿಗೆ ಬರದೆ ನೇರವಾಗಿ ಅನಿಲ ಸ್ಥಿತಿಗೆ ಬದಲಾಗುವುದರಿಂದ ಸಮಯ ಕಳೆದಂತೆ ನ್ಯಾಪ್ತಲಿನ್ ಗುಳಿಗೆಗಳು ನಿಶೇಷವಾಗಿ ಮಾಯವಾಗ್ತವೆ. 20ನೇ ಪ್ರಶ್ನೆ, ದ್ರವ್ಯದ 3 ಸ್ಥಿತಿಗಳ ಅಂತರ್ ಪರಿವರ್ತನೆಯ ರೇಖಾಚಿತ್ರ ಬರೆಯಿರಿ. ಸೊ ಇದು ನೋಡಿ, ಘನದಿಂದ ದ್ರವ, ದ್ರವದಿಂದ ಅನಿಲ. ಸೊ ಇಲ್ಲಿ ದ್ರವನ, ಆವೀಕರಣ, ಉತ್ಪತನ. ಅದೇ ರೀತಿ ಅನಿಲದಿಂದ ಘನಕ್ಕೆ ಉತ್ಪತನ, ಅನಿಲದಿಂದ ದ್ರವಕ್ಕೆ ಸಾಂದ್ರೀಕರಣ, ದ್ರವದಿಂದ ಘನಕ್ಕೆ ಘನೀಕರಣ. 21ನೇ ಪ್ರಶ್ನೆ, ಉಪ್ಪಿನ ದ್ರಾವಣದಲ್ಲಿ ದ್ರಾವ್ಯ ಮತ್ತು ದ್ರಾವಕಗಳನ್ನು ಬರೆಯಿರಿ. ಸೊ ಉಪ್ಪಿನ ದ್ರಾವಣದಲ್ಲಿ ಉಪ್ಪು ದ್ರಾವ್ಯ, ನೀರು ದ್ರಾವಕ. ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ದ್ರವ್ಯದ ಸ್ಥಿತಿಯಲ್ಲಿನ ಗುಣಗಳ ವ್ಯತ್ಯಾಸವನ್ನು ಕೋಷ್ಟಕದಲ್ಲಿ ಬರೆಯಿರಿ. ಸೊ ಘನ, ದ್ರವ, ಅನಿಲ ಇವು ಮೂರಲ್ಲಿ ಇರುವಂತಹ ದ್ರವ್ಯದ ಸ್ಥಿತಿಗಳ ಗುಣಗಳನ್ನು ನೀವು ವ್ಯತ್ಯಾಸ ಬರಿಬೇಕು. ಇಲ್ಲಿ ನೋಡಿ, ಈ ವ್ಯತ್ಯಾಸಗಳನ್ನು ನೀವು ಬರಿಬೇಕಾಗುತ್ತೆ. ಯಾವ ರೀತಿ ಅಲ್ಲಿ ಕಣಗಳು ಜೋಡಣೆಯಾಗಿವೆ, ಗಾತ್ರ ಹೇಗಿದೆ, ಇದರಲ್ಲಿ ಸ್ಥಿರವಾಗಿದೆಯಾ, ಅದರಲ್ಲಿ ಯಾವ ರೀತಿ ಇದೆ. ಸೊ ಈ ರೀತಿ ಸಾಂದ್ರತೆ ಹೆಚ್ಚಿದೆಯಾ ಕಡಿಮೆ ಇದೆಯಾ, ಇದನ್ನ ವ್ಯತ್ಯಾಸವನ್ನು ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ 23ನೇ ಪ್ರಶ್ನೆ, ಕಲೀಲದ ಲಕ್ಷಣಗಳನ್ನು ಪಟ್ಟಿ ಮಾಡಿ. ಸೊ ಇದು ಒಂದು ಅಸಮರೂಪ ಮಿಶ್ರಣ. ಕಲೀಲದ ಕಣಗಳು ಗಾತ್ರವು ಬರಿಗಣ್ಣಿನಿಂದ ಪ್ರತ್ಯೇಕವಾಗಿ ನೋಡಲಾಗದಷ್ಟು ಸಣ್ಣದಾಗಿರ್ತವೆ. ಕಲೀಲದ ಕಣಗಳು ತಮ್ಮಲ್ಲಿ ಹಾದು ಹೋಗುವ ಬೆಳಕಿನ ಕಿರಣಗಳನ್ನು ಚದುರಿಸಿ ಅದರ ಪಥವು ಕಾಣುವಂತೆ ಮಾಡುವಷ್ಟು ದೊಡ್ಡದಾಗಿದೆ. ಕಲೀಲದ ಕಣಗಳು ಸಾಕಷ್ಟು ಸ್ಥಿರವಾಗಿದ್ದು ಅಲುಗಾಡಿಸದೆ ಬಿಟ್ಟರೂ ತಳ ಸೇರೋದಿಲ್ಲ. ಸೋಸುವಿಕೆ ವಿಧಾನದಿಂದ ಅವುಗಳನ್ನು ಮಿಶ್ರಣದಿಂದ ಬೇರ್ಪಡಿಸಲು ಸಾಧ್ಯವಿಲ್ಲ. ಆದರೆ ಸೆಂಟ್ರಿಫಿಗೇಷನ್ ಎಂಬ ಒಂದು ವಿಶೇಷ ತಂತ್ರದಿಂದ ಕಲೀಲಗಳನ್ನು ಬೇರ್ಪಡಿಸಬಹುದು. ನೆಕ್ಸ್ಟ್ ಫಿಫ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 4 ಅಂಕದ ಒಂದೇ ಪ್ರಶ್ನೆ ಇರ್ತದೆ. 24ನೇ ಪ್ರಶ್ನೆ, ಮಿಶ್ರಣ ಮತ್ತು ಸಂಯುಕ್ತಗಳಿಗಿರುವ ಯಾವುದಾದರೂ 4 ವ್ಯತ್ಯಾಸ ಪಟ್ಟಿ ಮಾಡಿ. ಸೊ ಮಿಶ್ರಣ ಅಂತ ಹೇಳಿದ್ರೆ ಧಾತುಗಳನ್ನ ಅಥವಾ ಸಂಯುಕ್ತಗಳನ್ನ ಕೇವಲ ಬೆರೆಸಿದರೆ ಮಿಶ್ರಣ ಉಂಟಾಗ್ತದೆ, ಆದರೆ ಒಂದು ಹೊಸ ಸಂಯುಕ್ತ ಉಂಟಾಗೋದಿಲ್ಲ. ಮಿಶ್ರಣಗಳು ವಿವಿಧ ಬಗೆಯ ಸಂಯೋಜನೆಗಳನ್ನು ಹೊಂದಿರ್ತವೆ. ಮಿಶ್ರಣಗಳು ಅವುಗಳಲ್ಲಿ ಘಟಕಗಳ ವಸ್ತುಗಳನ್ನು ಗುಣಗಳನ್ನು ಪ್ರದರ್ಶಿಸ್ತವೆ. ಭೌತ ವಿಧಾನದಿಂದ ಘಟಕಾಂಶಗಳನ್ನು ತಕ್ಕ ಮಟ್ಟಿಗೆ ಸುಲಭವಾಗಿ ಬೇರ್ಪಡಿಸ್ಬೋದು. ಸೊ ಆದಷ್ಟು ಮಿಶ್ರಣಗಳಾದರೆ ಸಂಯುಕ್ತಗಳು ಧಾತುಗಳು ವರ್ತಿಸಿ ಹೊಸ ಸಂಯುಕ್ತ ಉಂಟಾಗ್ತದೆ. ಪ್ರತಿಯೊಂದು ಹೊಸ ವಸ್ತುವಿನ ಈ ಸಂಯೋಜನೆ ನಿರ್ದಿಷ್ಟವಾಗಿರ್ತದೆ ಮತ್ತು ಹೊಸ ವಸ್ತುವು ಸಮರ್ಪಕವಾಗಿ ಬೇರೆ ಗುಣಗಳನ್ನು ಹೊಂದಿರ್ತವೆ. ಕೇವಲ ರಾಸಾಯನಿಕ ಅಥವಾ ವಿದ್ಯುತ್ ರಾಸಾಯನಿಕ ವರ್ತನೆಗಳ ಮೂಲಕ ಘಟಕಾಂಶಗಳನ್ನು ಇಲ್ಲಿ ಬೇರ್ಪಡಿಸಬಹುದಾಗಿರ್ತದೆ.
ನೆಕ್ಸ್ಟ್ ಸಿಕ್ಸ್ತ್ ಮೇನ್ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಇಲ್ಲ 5 ಅಂಕದ ಒಂದು ಪ್ರಶ್ನೆ ಇರ್ತದೆ. ಇದರಲ್ಲಿ ಸಬ್ ಕ್ವಶನ್ಸ್ ಇರ್ತವೆ ಮಕ್ಕಳು, ಎಲ್ಲವನ್ನ ಅಟೆಂಡ್ ಮಾಡಬೇಕಾಗುತ್ತೆ. ಕೆಳಗಿನ ಪ್ರಶ್ನೆಗಳಿಗೆ 2 ಕಾರಣಗಳನ್ನು ನೀಡಿರಿ. ನಾವು ಹಲವಾರು ಮೀಟರ್ ದೂರದಲ್ಲಿ ಕುಳಿತಿದ್ದರೂ ಸುಗಂಧ ದ್ರವ್ಯದ ವಾಸನೆ ಗ್ರಹಿಸುತ್ತೇವೆ. ಯಾಕೆ ಅಂತ ಹೇಳಿದ್ರೆ ಸುಗಂಧ ದ್ರವ್ಯದ ಕಣಗಳು ಅನಿಲದ ಕಣಗಳ ನಡುವೆ ಇರುವಂತಹ ಖಾಲಿ ಸ್ಥಳಾವಕಾಶಗಳಲ್ಲಿ ಸೇರಿ ಅತ್ಯಂತ ವೇಗವಾಗಿ ಚಲಿಸ್ತವೆ. ಆದ್ದರಿಂದ ನಾವು ಹಲವಾರು ಮೀಟರ್ ದೂರದಲ್ಲಿದ್ದರೂ ಸುಗಂಧ ದ್ರವ್ಯದ ವಾಸನೆಯನ್ನು ಗ್ರಹಿಸ್ತೇವೆ. ಕುದಿಯುವ ನೀರು ಅಥವಾ ಹಬೆ ಇವುಗಳಲ್ಲಿ ಯಾವುದು ತೀವ್ರವಾದ ಸುಟ್ಟ ಗಾಯವನ್ನು ಉಂಟು ಮಾಡ್ತದೆ? ಸೊ ಹಬೆ ಹೆಚ್ಚು ಗಾಯವನ್ನು ಉಂಟು ಮಾಡ್ತದೆ, ಏಕೆಂದರೆ ಹಬೆ ಕುದಿಯುವ ನೀರಿಗಿಂತ ಹೆಚ್ಚು ಶಕ್ತಿಯನ್ನು ಹೊಂದಿರ್ತದೆ. ಹಬೆಯಲ್ಲಿ ಗುಪ್ತೋಷ್ಣ ಹೆಚ್ಚಾಗಿರ್ತದೆ, ಆದ್ದರಿಂದ ಹಬೆ ತೀವ್ರವಾದ ಸುಟ್ಟ ಗಾಯವನ್ನು ಉಂಟು ಮಾಡ್ತದೆ. ಬಿ, ಈ ಕೆಳಗಿನ ತಾಪಗಳಲ್ಲಿನ ನೀರಿನ ಭೌತಿಕ ಸ್ಥಿತಿಯನ್ನು ತಿಳಿಸಿ. 100 degree Celsius, 0 degree Celsius. 100 degree ಅಂತ ಹೇಳಿದ್ರೆ ದ್ರವ ಮತ್ತು ಅನಿಲ ಎರಡೂ ಸ್ಥಿತಿಯಲ್ಲಿ ಇರ್ತದೆ. 0 ಡಿಗ್ರಿ ಅಂದ್ರೆ ಅದು ಘನ ಸ್ಥಿತಿಯಲ್ಲಿ ಇರ್ತದೆ. ಸೊ ಇದಿಷ್ಟು ನಿಮಗೆ ಜೀವಶಾಸ್ತ್ರ ರಸಾಯನಶಾಸ್ತ್ರದಲ್ಲಿ ಬರುವ ಪ್ರಶ್ನೆಗಳು. ನೆಕ್ಸ್ಟ್ ಜೀವಶಾಸ್ತ್ರಕ್ಕೆ ಹೋಗೋಣ ಮಕ್ಕಳ. ಸೊ ಇಲ್ಲೂ ಸಹ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. 26ನೇ ಪ್ರಶ್ನೆ, ಜೀವಕೋಶದ ಆತ್ಮಹತ್ಯೆ ಸಂಚಿ. ಸೊ ಆತ್ಮಹತ್ಯೆ ಸಂಚಿ ಅಂತ ಹೇಳಿದ್ರೆ ನೆನ್ಪಿಟ್ಕೊಳ್ಳಿ, ಅದು ಲೈಸೋಸೋಮ್ ಆಗಿರ್ತದೆ. ಅದನ್ನ ಸೂಸೈಡ್ ಬ್ಯಾಗ್ ಅಂತ ಹೇಳಿ ಕರಿತೀವಿ. Next mitochondria, power house, ribosome protein ಅನ್ನ ಉತ್ಪಾದನೆ ಮಾಡುವಂತ ಪ್ರೋಟೀನ್ ಫ್ಯಾಕ್ಟರಿ ಅಂತ ಹೇಳಿ ಅದನ್ನ ಕರೆಯಲಾಗ್ತದೆ. ಇವುಗಳಲ್ಲಿ ಯಾವುದು ಸ್ನಾಯು ಅಂಗಾಂಶದ ವಿಧವಾಗಿಲ್ಲ? ಪಟ್ಟೆರಹಿತ ಸ್ನಾಯು, ಪಟ್ಟೆ ಸಹಿತ ಸ್ನಾಯು, ಹೃದಯದ ಸ್ನಾಯುಗಳು ಇವೆಲ್ಲ ಸ್ನಾಯು ಅಂಗಾಂಶದ ವಿಧ. ಆದ್ರೆ ಅಡಿಪೋಸ್ ಸ್ನಾಯು ಅಂಗಾಂಶದ ವಿಧ ಅಲ್ಲ. ಹಾಗಾಗಿ ಆಪ್ಷನ್ ಡಿ ರೈಟ್ ಆನ್ಸರ್. 28ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಕಣದಂಗವಲ್ಲ? ಸೊ ರೈಬೋಸೋಮ್, ಮೈಟೋಕಾಂಡ್ರಿಯಾ, ಪತ್ರಹರಿತು ಕಣದಂಗ, ಪತ್ರಹರಿತು ಇವು ಕಣದಂಗಗಳು. ಆದರೆ ಪತ್ರರಂಧ್ರ ಅದು ಕಣದಂಗ ಆಗಿರೋದಿಲ್ಲ. ಹಾಗಾಗಿ option C right answer. Next second main ಕೆಳಗಿನ ಪ್ರಶ್ನೆಗಳಿಗೆ ಒಂದು ಶಬ್ದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ. 29ನೇ ಪ್ರಶ್ನೆ, ಅಮೀಬಾದ ಚಿತ್ರವನ್ನ ಬರೀರಿ. ಸೊ ಅಮೀಬಾ ಚಿತ್ರ ಮಾತ್ರ ಕೇಳಿದರೆ ಸೊ ಚಿತ್ರವನ್ನ ನೀವು ಬರೀರಿ. ಅದು ಏಕಕೋಶ ಜೀವಿ, ನೀವು ಯಾವುದೇ ಶೇಪಲ್ಲಿ ಬರೆದ್ರೂ ನಿಮಗೆ ಅಂಕಗಳು ಸಿಗ್ತದೆ. ನೆಕ್ಸ್ಟ್ 30ನೇ ಪ್ರಶ್ನೆ, ಅಭಿಸರಣೆ ಎಂದರೇನು? ಸೊ ಅಭಿಸರಣೆ ಎಂದರೆ ನೀರಿನ ಅಣುಗಳು ಅಧಿಕ ಸಾರತೆಯ ಪ್ರದೇಶದಿಂದ ಕಡಿಮೆ ಸಾರತೆಯ ಪ್ರದೇಶಕ್ಕೆ ಅರೆವ್ಯಾಪ ಪೊರೆಯ ಮೂಲಕ ಹಾದು ಹೋಗುವ ಕ್ರಿಯೆಗೆ ಅಭಿಸರಣೆ ಅಂತ ಹೇಳಿ ಕರೀತಾರೆ. 31ನೇ ಪ್ರಶ್ನೆ, ಅಂಗಾಂಶ ಪದಕ್ಕೆ ನಿರೂಪಣೆಯನ್ನು ಕೊಡಿ. ಸೊ ಅಂಗಾಂಶ ಅಂದ್ರೆ ಒಂದೇ ರೀತಿಯ ರಚನೆ ಮತ್ತೆ ಕಾರ್ಯವನ್ನ ಹೊಂದಿರುವಂತಹ ಜೀವಿಗಳ ಗುಂಪಿಗೆ ಅಂಗಾಂಶ ಅಂತ ಹೇಳಿ ಕರಿತೀವಿ. ಇದಿಷ್ಟು one word answer questions. Next third main, ಕೆಳಗಿನ ಪ್ರಶ್ನೆಗಳಿಗೆ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ 2 ಅಂಕದ 2 ಪ್ರಶ್ನೆಗಳಿದಾವೆ. 32ನೇ ಪ್ರಶ್ನೆ, ಅಮೀಬಾವು ತನ್ನ ಆಹಾರವನ್ನ ಹೇಗೆ ಪಡೆಯುತ್ತದೆ? ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಕೋಶಪೊರೆಯ ಫ್ಲೆಕ್ಸಿಬಲ್ ಆಗಿರ್ತದೆ. ಸೊ ಕೋಶಪೊರೆಯ ನಮ್ಯತೆಯಿಂದಾಗಿ ಜೀವಕೋಶವು ತನ್ನ ಹೊರಗಿನ ಪರಿಸರದಿಂದ ಆಹಾರ ಮತ್ತು ಇತರ ವಸ್ತುಗಳನ್ನು ತನ್ನೊಳಗೆ ತೆಗೆದುಕೊಳ್ಳಲು ಸಾಧ್ಯವಾಗ್ತದೆ. ಈ ಕ್ರಿಯೆಯನ್ನ ಎಂಡೋಸೈಟೋಸಿಸ್ ಅಂತ ಹೇಳಿ ಕರೀತಾರೆ. ಈ ವಿಧಾನದಿಂದ ಅಮೀಬಾ ತನ್ನ ಆಹಾರವನ್ನ ತಯಾರಿಸ್ಕೊಳ್ತದೆ. 33ನೇ ಪ್ರಶ್ನೆ, ಐಚ್ಛಿಕ ಸ್ನಾಯು ಮತ್ತು ಅನೈಚ್ಛಿಕ ಸ್ನಾಯುಗಳಿಗೆ ನಡುವಿನ ವ್ಯತ್ಯಾಸ. ಸೊ ಇಲ್ಲಿದೆ ನೋಡಿ, Voluntary muscles and voluntary muscles. So ಅದನ್ನು ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 34ನೇ ಪ್ರಶ್ನೆ, ಪ್ರೋಕ್ಯಾರಿಯೋಟ್ ಜೀವಕೋಶವು ಯುಕ್ಯಾರಿಯೋಟ್ ಜೀವಕೋಶಕ್ಕಿಂತ ಹೇಗೆ ಭಿನ್ನವಾಗಿದೆ? ಇದು 3 ಅಂಕಕ್ಕೆ ಕೇಳಿದ್ದಾರೆ. ಸೊ ಇದರ ಗಾತ್ರವನ್ನು ಬರಿಬೇಕು, ಅದು ನ್ಯೂಕ್ಲಿಯರ್ ಹೇಗಿದೆ, ಮತ್ತೆ ಅದು ಒಂದು ಅದು ಕಂಪ್ಲೀಟ್ ಅದರ ಇದನ್ನ ಜೀವಕೋಶ ಯಾವ ರೀತಿ ಇದೆ ಭಿನ್ನವಾಗಿ, ಈ ರೀತಿ ಡಿಫ್ರೆನ್ಸನ್ನು ನೀವು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೇ ಇದು ಇದೆ. ಸೊ ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ 35ನೇ ಪ್ರಶ್ನೆ, ತೆಂಗಿನಕಾಯಿಯ ಸಿಪ್ಪೆಯು ಯಾವ ಅಂಗಾಂಶದಿಂದ ಉಂಟಾಗಿದೆ? ಫ್ಲೋಯಂನ ಘಟಕಗಳು ಯಾವುವು? ಸೊ ತೆಂಗಿನಕಾಯಿ ಸಿಪ್ಪೆಯು ಸ್ಕ್ಲೀರೆಂಕೈಮ ಅಂಗಾಂಶದಿಂದ ಉಂಟಾಗಿದೆ. ಫ್ಲೋಯಂ 4 ವಿಧದ ಘಟಕಗಳಾದ ಜರಡಿನಾಳಗಳು, ಸಂಗಾತಿ ಜೀವಕೋಶಗಳು, ಫ್ಲೋಯಂ ನಾರು ಮತ್ತು ಫ್ಲೋಯಂ ಪೇರನ್ಕೈಮ ಕೋಶಗಳಿಂದ ಆಗಿದೆ. 36ನೇ ಪ್ರಶ್ನೆ, ನರಕೋಶದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಸೊ ನರಕೋಶದ ಚಿತ್ರವನ್ನು ಅಭ್ಯಾಸ ಮಾಡಿ. ಸೊ ನ್ಯೂಕ್ಲಿಯಸ್, ಡೆಂಡ್ರೈಟ್, ಆಕ್ಸಿನ್, ನರತುದಿ, ಕೋಶಕಾಯ ಇಷ್ಟು ಭಾಗಗಳನ್ನು ಗುರುತಿಸಿದರೆ ನಿಮಗೆ 3 ಅಂಕ ಸಿಗ್ತದೆ. ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 4 ಅಂಕದ ಒಂದು ಪ್ರಶ್ನೆ ಇರ್ತದೆ. 37ನೇ ಪ್ರಶ್ನೆ, ಪಟ್ಟೆ ಸಹಿತ ಸ್ನಾಯು, ಪಟ್ಟೆ ರಹಿತ ಸ್ನಾಯು ಮತ್ತು ಹೃದಯದ ಸ್ನಾಯುಗಳ ನಡುವಿನ ವ್ಯತ್ಯಾಸವನ್ನ ಬರಿಬೇಕು. ಅವುಗಳ ರಚನೆ ಮತ್ತು ನಮ್ಮ ದೇಹದಲ್ಲಿ ಅವುಗಳ ಸ್ಥಾನವನ್ನು ಆಧರಿಸಿ ನೀವು ಬರಿಬೇಕಾಗುತ್ತೆ. ಸೊ ಕಂಪ್ಲೀಟಾಗಿ ನೋಡಿ, ಡಿಫ್ರೆನ್ಸನ್ನು ಕೊಡಲಾಗಿದೆ. ಸೊ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನಿಮ್ಮ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ. ನೆಕ್ಸ್ಟ್ ಲಾಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. 5 ಅಂಕದ ಪ್ರಶ್ನೆ, ಪ್ರಾಣಿ ಜೀವಕೋಶದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಯಾವ ಕಣದಂಗವು ಕೋಶದ ಶಕ್ತಿ ಕೇಂದ್ರ ಅಂತ ಹೇಳಿ ಹೆಸರಾಗಿದೆ? ಸೊ ಇದು ಪ್ರಾಣಿ ಜೀವಕೋಶ ಕಂಪ್ಲೀಟ್ ಆಗಿ ಎಲ್ಲ ಭಾಗಗಳನ್ನು ನೀವು ಬರಿಬೇಕಾಗುತ್ತೆ. ಬರೆದ ನಂತರ ಲಾಸ್ಟ್ ಇನ್ನೊಂದು ಕ್ವಶನ್, ಶಕ್ತಿ ಕೇಂದ್ರ ಯಾವುದು? ಮೈಟೋಕಾಂಡ್ರಿಯಾ ಆಗಿರುತ್ತೆ. ಹಾಗಾಗಿ ನೀವು ಮೈಟೋಕಾಂಡ್ರಿಯಾ ಅಂತ ಹೇಳಿ ಬರೆದು, ಯಾಕೆಂತ ಹೇಳಿದ್ರೆ ಜೀವದ ಉಳಿಯುವಿಕೆಗೆ ಅಗತ್ಯವಾದ ಅನೇಕ ಸ್ನಾಯುಗಳಿಗೆ ಚಟುವಟಿಕೆಗಳನ್ನು ನಿರ್ವಹಿಸುವ ಅಗತ್ಯವಾದ ಶಕ್ತಿಯನ್ನು ಮೈಟೋಕಾಂಡ್ರಿಯಾ ATP ಅಣುವಿನ ರೂಪದಲ್ಲಿ ಬಿಡುಗಡೆ ಮಾಡ್ತದೆ. ಸೊ ಇದಿಷ್ಟು ಮಕ್ಕಳ ಒಂದು ಮಾಡೆಲ್ ಕ್ವಶನ್ ಪೇಪರ್ ಆಗಿರೋದ್ರಿಂದ ಚೆನ್ನಾಗಿ ಪ್ರಿಪೇರ್ ಆಗಿ ನಿಮ್ಮ ಎಕ್ಸಾಮ್ಗೆ ಎಲ್ಲ ವಿಷಯಗಳಿಗೂ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.